ಡಾಲರ್ಸ್ ಕಾಲೋನಿ ಮನೆಯಲ್ಲಿ ಬುಧವಾರದ ದಿನ ಬುಧವಾರದ ದಿನ ಒಂದು ಮೀಟಿಂಗ್ ಕರೆದಿದ್ವಿ. ಅವತ್ತು ನೆಕ್ಸ್ಟ್ ಡೇ ಅವತ್ತು ಕೂಡ ರಂಜಾನ್ ಹಬ್ಬ ಇತ್ತು, ಅದು ನಮ್ಮ ಉಗಾದಿ ಹಬ್ಬದ ಹೊಸಡು ಕೂಡ ಇತ್ತು. ಆದರೂ ಕೂಡ ನಮ್ಮ ಕಾಂಗ್ರೆಸ್ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರುಗಳು, ಎಲ್ಲ ನಮ್ಮ ಪ್ರೀತಿಯ ಕಾಂಗ್ರೆಸ್ ಅಭಿಮಾನಿಗಳೆಲ್ಲರೂ ಕೂಡ ಅವತ್ತು ಮನೆ ಹತ್ರ ನಾವು ಸೇರಿದ್ವಿ. ಸೇರ್ಬಿಟ್ಟು ಈಗ ಕಾಂಗ್ರೆಸ್ ಇಲ್ಲಿ ಚುನಾವಣೆ ಬರ್ತಾ ಇದೆ, ಲೋಕಸಭಾ ಚುನಾವಣೆ, ಯಾವ ರೀತಿ ನಾವು ಮುಂದೆ ಹೋಗ್ಬೇಕು, ಯಾರ ಜವಾಬ್ದಾರಿ, ಯಾರ ಮುಖಾಂತರ ನಾವು ಹೋಗ್ಬೇಕು, ಏನಾಗುತ್ತೋ ಏನು ಅನ್ನೋದು ಎಲ್ರಿಗೂ ಒಂದು ಕುತೂಹಲ ಇತ್ತು, ಒಂದು ಗೊಂದಲ ಇತ್ತು. ಅವತ್ತು ಎಲ್ಲರೂ ಕೂಡ ನಮ್ಮ ಮುಖಂಡರುಗಳು ಆ ಒಂದು ಕರೆಗೆ ಹೋಗೊಟ್ಟು ಎಲ್ಲರೂ ಕೂಡ ಬಂದು ನನ್ನ ಕರೆಗೆ ಹೋಗ್ಬಿಟ್ಟು ಆ ಕಾರ್ಯಕ್ರಮಕ್ಕೆ ಬಂದ್ರೆ ನಾನು ಚಿರುಣಿಯಾಗಿರ್ತೀನಿ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ಹೇಳಿದ್ದೀನಿ. ನಮ್ಮ ಉಸುರು ತನಕ ಯಾರು ನಮಗೋಸ್ಕರ ಮುಖಂಡರುಗಳು ದುಡ್ದಿದ್ದೀರಾ, ಯಾರ ಜೊತೆಲಿದ್ದೀರಾ, ಅವರ ಒಂದು ಇದಕ್ಕೋಸ್ಕರ ಅವ್ರಿಗೋಸ್ಕರ ನಮ್ಮ ಉಸಿರು ತನಕ ಅವ್ರ ಜೊತೆಲಿ ಇರ್ತೀನಿ ಅನ್ನೋ ಮಾತನ್ನ ಇವತ್ತು ಹೇಳ್ತೀನಿ, ಯಾವತ್ತೂ ಕೂಡ ಹೇಳ್ತೀನಿ. ಏನಪ್ಪ ವಿಚಾರ ಅಂದ್ರೆ, ಅವತ್ತಿನ ದಿನ ಎಲ್ಲರೂ ನಮ್ಮ ಮುಖಂಡರುಗಳು ಸೇರಿ, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ನೀವು ಅಧಿಕೃತ ಅಭ್ಯರ್ಥಿ ಇದ್ದೀರಿ, ಇವತ್ತು ಕಾಂಗ್ರೆಸ್ ಚುನಾವಣೆ, ಮೊನ್ನೆ ಡೈರಿ ಚುನಾವಣೆಗಳು ನಡೀತು. ಈ ಕಾಂಗ್ರೆಸ್ ಏನೇ ನಮ್ಮ ಮುಖಂಡರುಗಳಲ್ಲಿ ಕಷ್ಟ ಕಾಲದಿಂದಲೂ ಕೂಡ ನೀವು ಕಾಪಾಡ್ಕೊಂಡು ಬರ್ತಾ ಇದ್ದೀರಾ, ಚುನಾವಣೆ ಬರ್ತಾ ಇದೆ, ಏನಪ್ಪ ಮಾಡೋದು, ಹೆಂಗ್ ಮಾಡೋದು ಅನ್ನೋದ್ರ ಬಗ್ಗೆ ಎಲ್ಲ ಗೊಂದಲ ಇತ್ತು. ಅವತ್ತು ನಾನು ಹೇಳ್ಕೊಂಡೆ, ಅಣ್ಣ ನಾನು ನೋವು ಹೇಳ್ಕೊಂಡೆ, ಇವತ್ತು ಹಿಂಗಾಗಿದೆ ಪರಿಸ್ಥಿತಿ, ಅದಕ್ಕೆ ನೀವೆಲ್ಲ ಮುಖಂಡರುಗಳು ನನ್ನ ಜೊತೆಲಿ ಇದ್ದಿದ್ದೆ ಆದ್ರೆ ಯಾವ ರೀತಿ ಏನ್ ಬೇಕಾದ್ರೂ ನಾನು ಪಕ್ಷದಲ್ಲಿ ಉಳಿಯಕ್ಕೆ ಸಿದ್ಧ ಇದ್ದೀನಿ ಅಂತ ಹೇಳಿದ್ವಿ. ಅವಾಗೆಲ್ಲ ಒಂದು ತೀರ್ಮಾನ ಮಾಡಿಕೊಂಡು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಇನ್ಚಾರ್ಜು ಬೈರತಿ ಸುರೇಶ್ ಅಣ್ಣವರು, ಈ ಕಡೆ ಚಿಕ್ಕಬಳ್ಳಾಪುರಕ್ಕೆ ಸುಧಾಕರ್ ಅಣ್ಣವರು ಇಬ್ಬರು ಇದ್ದಾರೆ. ನಾವು ಬೈರತಿ ಸುರೇಶ್ ಅಣ್ಣವ್ರನ್ನ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಇನ್ಚಾರ್ಜ್ ಇರೋರು ಅವರನ್ನೇ, ಅವ್ರನ್ನ ಹೋಗಿ ಆ ಕ ನಾಳೆ ಬೆಳಗ್ಗೆ ಭೇಟಿ ಆಗೋಣ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಮುಖಂಡರುಗಳೆಲ್ಲ ತೀರ್ಮಾನ ಮಾಡಿದ್ವಿ. ಆ ಭೇಟಿ ಆ ಒಂದು ನಿರ್ಧಾರ ಏನು ಒಂದು ಡೈರೆಕ್ಷನ್ಸ್ ಕೊಟ್ಟರು ನಮ್ಮೆಲ್ಲ ಮುಖಂಡರುಗಳು, ಅದ್ರ ಪ್ರಕಾರ ಬೆಳಗ್ಗೆ ಹೋಗೋಣ ಅನ್ಕೊಂಡು ಬೆಳಗ್ಗೆ ಹೋಗೋದಕ್ಕೆ ಅವತ್ತು ರಂಜಾನ್ ಹಬ್ಬ ಕೂಡ ಇತ್ತು. ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಅವಾಗ ಕೇಳಿದಾಗ ನಮ್ಮ ಕ ಮುಸಲ್ಮಾನ್ ಮುಖಂಡರುಗಳು ಹೇಳಿದ್ರು, ಇಲ್ಲ ಒಂದಷ್ಟು ಜನ ನಾವು ಹಬ್ಬ ಇರುತ್ತೆ, ನೀವೇ ಹೋಗಿ ಬನ್ನಿ, ಪರವಾಗಿಲ್ಲ, ನೀವೆಲ್ಲ ಹೋಗಿ ಬಂದು ನಮ್ಮ ಪರವಾಗಿ ನೀವೇನು ಹೇಳಿದ್ರೆ ಅದಕ್ಕೆ ನಾವು ಸಿದ್ಧವಾಗಿರ್ತೀವಿ ಅನ್ನೋ ಮಾತು ಕೂಡ ಹೇಳಿದ್ರು. ಹಂಗಾಗಿ ನಮ್ಮ ಟೌನಿಂದ ನಟರಾಜ್ ಅಣ್ಣವರು, ನಾಗರಾಜ್ ಅಣ್ಣವರು, ಮತ್ತೆ ಹಳ್ಳಿಗಳ ಕಡೆ ಗುಡಿಯಪ್ಪಣ್ಣವರು, ರವಿಣ್ಣವರು, ಇನ್ನೂ ಒಂದಷ್ಟು ಜನ ಮುಖಂಡರುಗಳೆಲ್ಲ ಜೊತೆಯಲ್ಲಿ ಅವತ್ತು ಬೆಳಗ್ಗೆ ಇವ್ರಿಗೆ ನಾವು ಅಲ್ಲಿಂದಲೇ ಕೇಳಿದ್ವಿ, ಹಣ ಈ ಥರ ನಾವು ಬರಬೇಕು ಅಂತ ಇದ್ದೀವಿ ಅಂತ ಬೈರತಿ ಸುರೇಶ್ ಅಣ್ಣವ್ರಿಗೆ ಹೇಳಿದ್ವಿ. ಆಯ್ತು ಬೆಳಗ್ಗೆ ಬನ್ರಿ ಅಂತ ಮನೆ ಹತ್ರ ಹೇಳಿದ್ರು. ಒಂಬತ್ತು ಗಂಟೆಗೆ ಅವ್ರ ಮನೆ ಹತ್ರ ನಾವು ಹೋದ್ವಿ. ಹೋದಾಗ ಅವ್ರು ಹೇಳಿದ್ರು, ಸಂಜೆ ಹನ್ನೆರಡು ಗಂಟೆಗೆ ಆಲ್ರೆಡಿ ಇಲ್ಲ ಹೋಟ್ಲಲ್ಲಿ ಮೀಟಿಂಗ್ ಇದೆ, ಅಲ್ಲೇ ಬನ್ನಿ ಮಾತಾಡೋಣ, ಆದರೂ ಕೂಡ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ನೀವಿದ್ದೀರಿ, ನಿಮ್ಮ ನೇತೃತ್ವದಲ್ಲೇ ಚುನಾವಣೆ ನಡೀತದೆ. ಬೇರೆ ಏನೇ ಕೆಲಸ ಕಾರ್ಯಗಳಿದ್ರೂ ಕೂಡ ನಿಮ್ಮ ಮುಖಂಡತ್ವದಲ್ಲೇ ನಡ್ಕೊಂಡು ಹೋಗುತ್ತೆ. ಯಾಕಂದ್ರೆ ನೀವು ಕಾಂಗ್ರೆಸ್ ಅಲ್ಲಿ ಪಕ್ಷದಲ್ಲಿ ತತ್ವ ಸಿದ್ಧಾಂತಗಳಿದೆ. ಏನಪ್ಪಾ ಅದು ಅಂತಂದ್ರೆ, ಕಾಂಗ್ರೆಸ್ ಅಲ್ಲಿ ಒಂದು ಸಾರಿ ಅಧಿಕೃತ ಅಭ್ಯರ್ಥಿ ಅಂತ ಆದ್ರೆ ನೆಕ್ಸ್ಟ್ ಇಲ್ಲಿ ಎಲೆಕ್ಷನ್ ಬರೋ ತನಕನೂ ಅವರೇ ಆ ಪಕ್ಷನ ಮುನ್ನಡೆಸ್ಕೊಂಡು ಹೋಗ್ಬೇಕು. ಅವರ ನೇತೃತ್ವದಲ್ಲೇ ಯಾವುದೇ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಇರ್ಬೋದು, ಸ್ಥಳೀಯ ಚುನಾವಣೆಗಳಿರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳಿರ್ಬೋದು, ಮತ್ತೆ ಯಾವುದೇ ಒಂದು ನಾಮಿನಿಗಳಿರ್ಬೋದು, ಸರ್ಕಾರದ ಅನುದಾನಗಳಿರ್ಬೋದು, ನಿಮ್ಮಗಳ ನೇತೃತ್ವದಲ್ಲೇ ನಡ್ಕೊಂಡು ಹೋಗುತ್ತೆ ಅನ್ನೋ ಮಾತು ಕೂಡ ಹೇಳಿದ್ರು. ಆಯ್ತಣ್ಣ ಅಂತಂದ್ವಿ. ಅವಾಗ ಅವ್ರು ಒಂದು ಮಾತು ಹೇಳಿದ್ರು. ಈಗ ಅಲ್ಲಿ ಭೀಮನಪ್ಪಣ್ಣವರು ಸೀನಿಯರ್ ಇದ್ದಾರೆ, ಬಟ್ ಅವ್ರು ರಾಜಕೀಯವಾಗಿ ಕಳೆದ ಬಾರಿ ನಿಮ್ಮನ್ನ ಕರ್ಕೊಂಡ್ಬಂದು ಕಾಂಗ್ರೆಸ್ ಪಕ್ಷ ನೀವು ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಮಾತು ಹೇಳಿ ನಿಮ್ಮ ಕೈಲಿಟ್ಟು ನಡೆಸ್ಕೊಂಡು ಹೋಗೋಕೆ ಕೂಡ ಮಾತು ಕೊಟ್ಟಿದ್ದಾರೆ. ಅವ್ರ ಮಗ ಶಶಿಧರ್ ಮುನಿಯಪ್ಪನವರು ಕೂಡ ನಮ್ಗೆಲ್ಲ ಮಾತು ಕೊಟ್ಟ, ನಿಮ್ಮ ಜೊತೆಲಿದ್ದು ನಿಮ್ಗೆ ಏನ್ ಬೇಕೋ ಸ- ಇನ್ನು ಉಳಿಕೆ ಇರುವಂಥದ್ದು ಅಲ್ಲಿ ಪುಟ್ಟು ಆಂಜ- ನಮ್ಮ ಪಕ್ಷಕ್ಕೆ ನಿಂತಾಗ ಅವ್ರ ತೊಂದರೆಗಳು ಅನ್ನೋ ಒಂದು ಮಾತು ಕೂಡ ನಾನು ಹೇಳಿದೆ. ಅವಾಗ ಅದಕ್ಕೆ ಎಲ್ಲ ಮರೆತು ಈಗ ಕಾಂಗ್ರೆಸ್ ದರ್ಶನ ಕೊಟ್ಟರು ಅವರು. ಅದೇ ರೀತಿ ಮುಖಂಡರುಗಳು, ನಮ್ಮ ಕಾಂಗ್ರೆಸ್ ಬಂಧುಗಳು ನಿಮ್ಮನ್ನ ತಗೋತೀನಿ ಅನ್ನೋ ಮಾತನ್ನು ನಿಮ್ಮ ಜೊತೆಲಿದ್ದಂತ ಎಲ್ಲ ಮುಖಂಡರುಗಳು ಹೇಳಿದ್ರು. ಆಯ್ತಣ್ಣ ಅಂತ ಹೇಳ್ಬಿಟ್ಟು ಬಂದು ತಿರುಗಿ ಮತ್ತೆ ನಾವು ಕೆಪಿಸಿಸಿ ಅಧ್ಯಕ್ಷರು ಅವ್ರ ಮನೆಗೆ ಎಲ್ಲ ಮುಖಂಡರುಗಳು ಒಟ್ಟಿಗೆ ಹೇಳಿದ್ವಿ, ಅಣ್ಣ ನಮ್ಮ ಪಕ್ಷದ ಪರಿಸ್ಥಿತಿ ಇದೆ, ಹಿಂಗಿದೆ ತೊಂದರೆಗಳು ಅಂತ ಅವ್ರು ಹೇಳಿದಾಗ ಅವ್ರೊಂದೇ ಇದೆಯಾ, ಹಿಂದೆನೂ ನಿನಗೆ ಟಿಕೆಟ್ ನಾನೇ ಕೊಟ್ಟಿದ್ದೀನಿ, ಸೇರಿ ಕೊಟ್ಟಿದ್ದೀವಿ. ಯಾಕೆ ಕೊಟ್ಟಿದ್ದೀವಿ ಅಂತಂದ್ರೆ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಯಾರು ದುಡಿತಾವ್ರೆ, ಯಾರು ದುಡಿದಿದ್ರು, ಕಷ್ಟ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷನ ಕೈ ಹಿಡಿದಿದ್ಯಾ ನೀನು? ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು, ಯಾವುದೇ ಒಂದು ವಿಚಾರ ನಾವತ್ತು ನಿನಗೆ ಟಿಕೆಟು ಕೂಡ ಕೊಟ್ಟಿದ್ದೀವಿ.
ಕೂಡ ಅಧಿಕೃತ ಅಭ್ಯರ್ಥಿ ಅಲ್ಲಿ ಎಂ ಇರೋದ್ರಿಂದ ಪಕ್ಷದ ಮುಂದೊಂದು ಅವರು ಕೂಡ ಹೇಳಿದ್ರು. ಅವರೊಂದು ಮಾತು ಇರೋ ಕಾರಣ ಜಿ ಸಿ ಚಂದ್ರಶೇಖರ್ ವರ್ಕಿಂಗ್ ಪ್ರೆಸಿಡೆಂಟು ಕೂತು ಎಲ್ಲ ಮಾತಾಡಿ ಏನಿದೆಯಲ್ಲ ಬಗೆಹರಿಸ್ತಾರೆ, ನೀವು ಹೋಗಿ ಅನ್ನೋ ಮಾತನ್ನು ಕೇಳಿದ್ರು. ನಾನು ಕೇಳಿಲ್ಲ, ನಮ್ಮ ಜೊತೆ ಬಂದಿದ್ದಂತ ನಾಗರಾಜಣ್ಣವರು ನಿಮ್ ಜೊತೆ ನಾನಿದ್ದೇನೆ, ನೀವೇನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋ ಮಾತು ಕೂಡ ಅವರು ಕೊಟ್ಟರು. ನಮ್ಮ ಟೈಮ್ ಕೊಟ್ಟರು. ಹನ್ನೆರಡು ಗಂಟೆಗೆ ನಾನು ಶಶಿಧರ್ ಮುನಿಯಪ್ಪನವರು, ಪುಟ್ಟು ಆಂಜನಪ್ಪನವ್ರನ್ನು ಕೂಡ ಅವ್ರು ಕರೆಸಿದ್ರು. ರಾಜೀವ್, ಇವತ್ತು ನಿನ್ನ ನೇತೃತ್ವದಲ್ಲಿ ಹೋಗ್ಬೇಕು ನೀನು ನೀನು ಇವತ್ತು ಕಾಂಗ್ರೆಸ್ ಇಂದ ಇವತ್ತು ವಿ ಮುನಿಯಪ್ಪನವರು ಹಿರಿಯ ಮುಖಂಡರಿದ್ದಾರೆ, ತಗೋಬೇಕು ನೀನು. ಅದ್ರ ಒಟ್ಟಿಗೆ ಪುಟ್ಟು ಆಂಜನಪ್ಪನವರು ಇದು ನಿಜ. ಕಾಂಗ್ರೆಸ್ ಪಕ್ಷನ ಎರಡು ಸಾರಿ ಜನರು ತೊಂದರೆ ಆಗಿದೆ, ನೋವು ಆಗಿದೆ, ಸೇರ್ಕೊಂಡಿದ್ದಾರೆ. ಮುಂದೆ ಯಾವುದೇ ಕಾರಣಕ್ಕೂ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಪಕ್ಷಕ್ಕೆ ಇನ್ನು ದ್ರೋಹ ಮಾಡಲ್ಲ ಅನ್ನೋ ಮಾತು ಕೂಡ ಕೊಟ್ಟಿದ್ದಾರೆ ಅಂತ. ಹಂಗಾಗಿ ನಾನು ಆಯ್ತು ನಾ ಮೀಟಿಂಗ್ ಕೂತ್ಕೋತೀನಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡ. ನಾನು, ಶಶಿಧರ್ ಮುನಿಯಪ್ಪನವರು, ಪುಟ್ಟು ಆಂಜನಪ್ಪನವರು ಮೂರು ಜನ. ನೀನು ನೇತೃತ್ವ, ನೀನು ಎಂ ಪಿ ಚುನಾವಣೆ ನಡೆಯುತ್ತೆ, ನಿನ್ನ ನೇತೃತ್ವ ಯಾವುದೇ ಒಂದು ಕೌನ್ಸಿಲರ್ ಎಲೆಕ್ಷನ್ ಬಿ ಫಾರ್ಮ್ ಕೊಡೋದು ಕೂಡ ನಿಮ್ಮ ನೇತೃತ್ವದಲ್ಲೇ ನಡೀತದೆ, ಕೂಡ ನಿಮ್ಮ ನೇತೃತ್ವದಲ್ಲೇ ನಡೀತದೆ. ಅಧಿಕಾರಿ ಹಾಕ್ಸ್ಕೊಬೇಕು, ಪರವಾಗಿಲ್ಲ, ಅದಕ್ಕೂ ಕೂಡ ಅನುಮತಿ ಇರ್ತದೆ. ಆದ್ರೆ ಒಂದೇ ವಿ ಮುನಿಯಪ್ಪನವರು ಹಿರಿಯಿದ್ದಾರೆ, ಅವ್ರ ಮಾರ್ಗದರ್ಶನ ತಗೋಬೇಕು ನೀವು. ಅವ್ರನ್ನು ಕಾಂಗ್ರೆಸ್ ಪಕ್ಷ ಸೇರಿದ್ದಾರೆ, ಅವ್ರನ್ನೂ ಕೂಡ ನೀವು ವಿಶ್ವಾಸ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ನಮಗೆ ಮಾರ್ಗದರ್ಶನ. ಹಾಗಾಗಿ ನಾವಿವತ್ತು ನಾನು ಹೇಳಿದೆ, ಏಕಾಏಕಿ ನಾನು ಕೂಡ.
ಬಂದಿದ್ರಲ್ಲ, ಎಷ್ಟು ನೀವುಗಳೆಲ್ಲ ಸೇರಿ ಒಂದು ಐದಾರು ಜನ ಯಾರು ಹೇಳಿದ್ರಿ ನೀವು ಬೆಳಗ್ಗೆ ಕರ್ಕೊಂಡು ಹೋಗಿ ಅಂತ. ಅವರು ಸಮಯ ಬೇಕು ಅಂತ ಅವ್ರ ಹತ್ರ ಇಷ್ಟೆಲ್ಲ ಹೇಳಿದ್ಮೇಲೆ ಆಚೆ ಕೇಳಿದಾಗ ನಾನು ಕೇಳಿದೆ, ನಟರಾಜನ್ ಇರ್ಬೋದು, ನಾಯಕತ್ವದಲ್ಲಿ, ನಿಮ್ಮ ನೇತೃತ್ವದಲ್ಲಿ ಬಿಜೆಪಿ ಯಾವುದೇ ಅನ್ಯ ಪಕ್ಷಗಳಿಂದ ಇರಲಿ, ಬಂದ್ರೆ ಕರ್ಕೊಳ್ಳಿ, ನಿಮ್ಮ ನಾಯಕ ಜನಕ್ಕೆ ಅನುಕೂಲ ಆಗುತ್ತೆ, ತೊಂದರೆ ಇಲ್ಲ ಅನ್ನೋದಿದ್ರೆ ನೀವು ಒಪ್ಕೋಬಹುದು. ಮಾತಾಡಿದೆ. ಮಾತಾಡಾದ ನಂತರನೇ.